ಎಲ್ರಿಗೂ ನಮಸ್ಕಾರ. ಬೇಸಿಗೆ ಇದೆ. ಬಿಸಿಲಿನ ಒಂದು ಧಗೆ ಜಾಸ್ತಿ ಆಗಿರೋದ್ರಿಂದ ಅಥವಾ ತಾಪಮಾನ ಜಾಸ್ತಿ ಆಗಿರೋದ್ರಿಂದ ಹಲವಾರು ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು, ಕರಳಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಕಾಣಿಸ್ಕೊಳ್ತಾ ಇದೆ. ಒಂದೇ ವಾರದಲ್ಲಿ 30,000ಕ್ಕಿಂತ ಜಾಸ್ತಿ, 34,000ಕ್ಕಿಂತ ಜಾಸ್ತಿ ಈ ರೀತಿಯಾದಂತಹ ಅಕ್ಯೂಟ್ ಡಯರಿಯಲ್ ಕೇಸಸ್ಗಳನ್ನು ಪತ್ತೆ ಹಚ್ಚಲಾಗಿದೆ. ಸೊ ಇದಕ್ಕೆ ಮುಖ್ಯವಾದ ಕಾರಣ ಕಲುಷಿತ ನೀರು ಮತ್ತೆ ಆಹಾರ ಸೇವನೆ. ಹೇಗೆ ಸರ್ ಇದರಿಂದ ನಾವು ಮುಕ್ತರಾಗಬೇಕು ಅಥವಾ ಇದು ಬಾರದೇ ಇರೋಂಗೆ ಹೆಂಗೆ ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ, ಬಾಯ್ಲ್ಡ್ ಆ್ಯಂಡ್ ಕೂಲ್ಡ್ ವಾಟರ್, ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಬೆಳಿಗ್ಗೆನೆ ಅದನ್ನು ಕೂಲ್ ಮಾಡಿ ಫುಲ್ ಡೇ ಅದನ್ನೇ ಯೂಸ್ ಮಾಡಿ ರಾತ್ರಿವರೆಗೂ. ಇದು ಮೊದಲನೇದು. ಲೈಟ್ ಆಗಿರುವಂಥ ಆಹಾರ ಸೇವನೆ ಮಾಡಿ. ತುಂಬ ಹೊರಗಡೆ ಫುಡ್ಸ್ಗಳನ್ನು ತಿನ್ಲಿಕ್ಕೆ ಹೋಗಬೇಡಿ, ಆದಷ್ಟು ಅವಾಯ್ಡ್ ಮಾಡ್ತಾ ಇರಿ. ಅನಿವಾರ್ಯ ಕಾರಣಗಳಿದೆ ಅಂತ ಹೇಳಿದ್ರೆ ನೀವು ಸಿಂಪಲ್ ಆಗಿರುವಂತಹ ಲೈಟ್ ಫುಡ್ಗಳನ್ನು ಹೊರಗಡೆ ತಿನ್ನೋದು ಉತ್ತಮ. ಇದಿಷ್ಟ ಆಗಿಯೂ ಕೂಡ ನೀವು ಹೊರಗಡೆ ನೀರು ಕುಡಿಲೇಬೇಕು ಅಂತ ಇತ್ತು ಅಂತ ಹೇಳಿದ್ರೆ ಬಿಸಿ ನೀರನ್ನೇ ಕುಡೀರಿ. ಬೇರೆ ನೀರನ್ನ ನೀವು ಸೇವಿಸಿದ್ರೆ ಈ ಅಕ್ಯೂಟ್ ಡಯೇರಿಯಾ ಏನಿದೆ ಅದಾಗುವಂಥ ಸಾಧ್ಯತೆಗಳಿದ್ದೇ ಇರುತ್ತೆ. ಕಾಣಿಸ್ಕೊಂತು, ವಾಂತಿ ಭೇದಿ ಆಗ್ತಾ ಇದೆ ಸರ್, ಏನೆಲ್ಲ ಲಕ್ಷಣಗಳಿರಲ್ಲಿ ಅಂತ ಹೇಳಿದ್ರೆ ಹೊಟ್ಟೆ ನೋವು ಇರಬಹುದು, ವಾಂತಿ ಭೇದಿ ಇರಬಹುದು, ವಾಕರಿಕೆ ಬಂದಂಗೆ ಆಗ್ಬೋದು, ಹಸಿವು ಕಡಿಮೆ ಆಗ್ಬೋದು. ಸೊ ಇದೆಲ್ಲ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ಅವಾಗ ನೀವು ಹತ್ತಿರದ ವೈದ್ಯರನ್ನ ಕಾಣೋದು ಉತ್ತಮ. ಮುಖ್ಯವಾಗಿ ಈ ಒಂದು ತೊಂದರೆ ಅಥವಾ ಈ ಅಕ್ಯೂಟ್ ಡಯೇರಿಯಾ ಏನಿದೆ ಇದಾಗುವುದು ಕಲುಷಿತ ಆಹಾರ ಮತ್ತು ನೀರಿನಿಂದ. ಸೊ ಅದನ್ನು ನಾವು ಅವಾಯ್ಡ್ ಮಾಡಬೇಕು. ಧನ್ಯವಾದಗಳು.